ಮನೆಗೋಗಿ ಒಳ್ಳೆಯವನಾಗಕ್ ನಾನೇ ನಿನ್ನನ್ನು ಬಿಡಲ್ಲ. ಇನ್ಮೇಲೆ ನೀನೇ ನನ್ನ ಬಲಿಕ ಬಕ್ರ. ನಿನ್ನಿಂದ ನಾನು ನನಗ್ ಬೇಕಾಗಿದ್ದನ್ನ ನಾನು ಪಡ್ಕೋತೀನಿ, ನೋಡ್ತಾ ಇರು. <laughs> ಮನೆಗಲ್ಲ ಈಗ ಹೋಗ್ಬೇಕಾಗಿರೋದು, ತೋಟದ ಮನೆಗೆ, ತೋಟದ ಮನೆಗೆ.
ಭಾಳ ಬೇಸರ ಮಾಡ್ಕೊಂಡಾಳ್ರಿ. ನನಗಂಕರ ಖರೇನ ನೋಡಕ ಆಗವಲ್ದು. ನೀವರ ಹೋಗ್ರಿ ಒಂದಿಟ್ಟು, ಅಲ್ಲಿ ತೋಟದ ಮನೆ ಹಿಡ್ಕೊಂಬಿಟ್ಟ ನೋಡ್ರಿ. ನನಗಂಕರ ನಂಬಕ ಆಲಿಲ್ರಿ ಖರೇನ. ನಮ್ಮ ಸುರೇಶ್ನ ಹಂಗೆಲ್ಲ ಮಾತಾಡಿದ್ನ ಅಂತ ನನಗ ಎಂತ ಕೆಟ್ಟ ಅನಿಸ್ತು. ಒಂದಿಟ್ಟು ಸಮಾಧಾನ ಮಾಡ್ರಿ ಈಕಿಗೆ.
ನಾನೆಲ್ಲ ಮಾತಾಡ್ತೀನಿ, ನೀ ಸುಮ್ಮನೆ ಬಾ. ಸಂಗೀತವಾ, ಏ ಸಂಗೀತವಾ.
ಮಾವರ.
ಅಲ್ಲವ, ಮೂರು ಸಂಜೆಲೆ ಯಾಕೆ ಹಿಂಗೆ ಕಣ್ಣೀರು ಹಾಕೊಂಡು ಕುಂತಿದಿ? ಹಾ, ಎಲ್ಲೋ ಹೇಳು, ಪುಟ್ಟಕ್ಕೆಲ್ಲೋ ಹೇಳ.
ಆ ಪುಟ್ಟಕ್ಕ ಇಲ್ಲೇ ಇದ್ದಳ್ರಿ ಆಗಲೇ. ಆ ಆ ಮಂಜುಳಕ್ಕರ ಮನೆಗೆ ಆಟ ಆಡಕ್ಕೆ ಹೋಗ್ತೀನಂತ ಹೋದಳ್ರಿ ಮಾವರ.
ಬೇಡವ, ಈ ಸರಿ ಮಾತ್ರ ಅಂದೇರಿ ಮಾಡ್ಬೇಡವ, ಹೇಳ್ತೀನಿ ಕೇಳು. ಈಗಾಗಲೇ ಜಗ್ಗ ಸಿಟ್ಟು ಬರ್ಸಿ ನಿನಗೆ ಅಂಡಗ, ಮತ್ ನೀನು ಪುಟ್ಟಕ್ಕಂದು ನೀನು ಅಂದೇರಿ ಮಾಡಿ ಅವನ ದೃಷ್ಟ್ಯಾಗ ಕೆಟ್ಟಕ್ಕೆ ಆಗ್ಬೇಡ. ಒಂಚೂರು ಸಮಾಧಾನದಿಂದ ಇರು, ಹಂಗ ಇದು ಮಾಡಬೇಡ, ಅಳಾದು ಕರೆಯೋದು ಮಾಡ್ಬೇಡ. ಹೊಕ್ಕಿನಿ ನಾನ, ಹೋಗಿ ಮಾತಾಡಿ ಸುರೇಶನ್ನ ಕರ್ಕೊಂಬರ್ತೀನಿ. ಏನು ಸ್ವಲ್ಪ ಸಮಾಧಾನ ಮಾಡ್ಕೊ. ಪುಟ್ಟಕ್ಕನ ಕರ್ಕೊಂಡು ಹೊಕ್ಕಿ ನಾನು. ಪುಟ್ಟಕ್ಕನ ಕರ್ಕೊಂಡು ಹೋದೆ ಅಂದ್ರ ಪೂರಾ ಕರಿಗೆ ನೀರಾಗ್ಬಿಡ್ತಾನ. ಆಕಿ ಮಾತಿಗೆ ಕರಿಗೆ ನೀರಾಗಿ ಏಟತ್ತಿದ್ರು ಮನೆಗೆ ಬರ್ತಾನ. ಏನು ತಲೆ ಕೆಶಬೇಡ, ನೆಮ್ಮದಿಯಾಗಿರು. ಹಾ, ನಾ ಎಲ್ಲ ಹೊಕ್ಕಿನಿ, ಬೇಕಾದ್ರೆ ನೀನು ಬರ್ತೀನಿ ಅಂದ್ರೆ ನೀನು ಬಾ.
ಹ್ಞೂ ರೀ ಮಾವರ, ನಾನು ಬರ್ತೀನಿ ರೀ. ಮಾತಾಡ್ಲು ಇಲ್ರಿ, ಮಕ ಕೊಟ್ಟು ಹಂಗ ಸಿಟ್ ಮಾಡ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿ ಹೋಗ್ಬಿಟ್ಟು ರೀ ಮಾವರ. ಈಗ ನಿಮ್ಮ ಮಾವ ಹೇಳನಿಲ್ಲವ, ಏನಂತ ಹೇಳ್ಯಾರೀಗ? ಮಾತಾಡ್ತೀನಿ ಅಂದ್ಮ್ಯಾ ಮಾತಾಡ್ತಾರೆ ನಿಮ್ಮ ಮಾವ. ಒಂದಿಟ್ಟು ಸಮಾಧಾನದಿಂದ ಇರು, ಏನು? ಹ್ಞೂ ರೀ. ನಡಿ, ನಾನು ಬರ್ತೀನಿ. ಅವಂದೇನು ಹಕ್ಕಿಗತ್ತ ಅಲ್ಲೇ ಹಿಡ್ದು ಕೇಳೋಣ. ಇಲ್ಲಾದ್ರೆ ನಾಟಕ ಅಭಿಷಾನ, ಇಲ್ಲಿಂದ ಅಲ್ಲಿಗೆ ಓಡಕ್ಕನ ಮತ್ತೆ ಅಲ್ಲಿಂದ ಇಲ್ಲಿಗೆ ಓಡಿ ಬರ್ತಾನ, ನಾನು ನೋಡ್ತೀನಿ. ನಡ್ರಿ, ತೋಟದ ಮನೆಗೆ ಹೋಗೋಣ ನಡ್ರಿ. ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಚೆನ್ನ ಚೆನ್ನಾಗಿ ಮಾತಾಡೋಣ. ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದೊಳಗೆ ಇದು ಮೊದಲೇ ಹಬ್ಬ. ಎಲ್ಲರೂ ಹೆಂಗೆ ಸೆಲೆಬ್ರೇಟ್ ಮಾಡತ್ತೀರಿ ಅಂತ ಒಂದು ಕಮೆಂಟ್ ಮಾಡಿ ನಂಗೆ ಹೇಳ್ರಿ. ಹಂಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗ್ದಂಗೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್. ಅದು ಒಂಥರ ಸಿಹಿ ಇದ್ದಂಗೆ ನಂಗೆ, ಪಟ್ ಅಂತ ಸಿಹಿ ಸಿಗುತ್ತಲ್ಲ ಬೆಲ್ಲ ಸಿಕ್ಕಂಗೆ, ಎಳ್ಳು ಬೆಲ್ಲದಾಗ ಬೆಲ್ಲ ಸಿಕ್ಕಂಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ನೋ ಮಾಡ್ಕೊಂಡು ನೋಡಿ. ಅಲ್ಲ, ನೀವು ಲೈಕು ಶೇರು ಕಮೆಂಟ್ ಮಾಡೋದ್ರ ಮುಖಾಂತರ ನಿಮ್ಮ ಪ್ರೀತಿನ ನಂಗೆ ತೋರಿಸ್ರಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಎಲ್ಲ ಪ್ರೀತಿಯ ಕುಟುಂಬದವರಿಗೂ ಅವರ ಕುಟುಂಬದವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.
ಅಯ್ಯಪ್ಪ, ಯಾಕಪ್ಪ ನಮ್ಮ ಆಕಳಕ್ಕೆ ಇಷ್ಟು ಸಿಟ್ಟು ಬಂದ್ಬಿಟ್ಟೈತಿ? ನಮ್ ಜಾಣ ಮುದ್ದು ಮರಿಗೆ ಯಾಕೆ ಸಿಟ್ಟು ಬಂದೈತಿ?
ಆ ಮತ್ತ ನೋಡ್ ಬಾ, ಅಲ್ಲಿ ಊರಾಗ ಎಲ್ಲರೂ ನನ್ ಗೆಳತಿಯರದಾರಲ್ಲ, ಅವ್ರೆಲ್ಲರೂ ಅವ್ರವ್ವ ಅವ್ರಪ್ಪನ್ ಜೊತೆಗೆ ಹೊಲಕ್ ಹೊಂಟಾರ. ಹೊಲಕ್ ಹೋಗೋರು ಹೊಲಕ್ ಹೊಂಟಾರ. ಆಮೇಲೆ ಎಲ್ಲರೂ ಆ, ಮಂಜುಳಾ ಆಂಟಿ ಇದಾರಲ್ಲ, ಅವ್ರ ಮನ್ಯಾಗ ಅವ್ರೆಲ್ಲಾರು ಯಮ್ಮ ಹಂಪಿಗೆ ಹೊಂಟಾರಮ್ಮ. ಅಲ್ಲೇನಾ ಅಲ್ಲೇ ಇರ್ತಾರಂತ ಒಂದಿನ ಅವ್ರು ವಸ್ತಿ ಅಲ್ಲೇ ಇದ್ದು ಮುಂಜಾನೆ ನದ್ಯಾಗ ಜಳಕ ಮಾಡ್ತಾರಂತ. ತುಂಗಭದ್ರ ನದ್ಯಾಗ ಜಳಕ ಮಾಡಿ ಅವರು ಮುಂಜಾನೆ ನಾಲ್ಕೂವರೆಗೆನ ಅಲ್ಲೇನ ಅಭಿಷೇಕ ಇರುತ್ತಂತೆಮ್ಮ. ಅಭಿಷೇಕ ಮುಗಿಸ್ಕೊಂಡ್ ಬರ್ತಾರಂತ. ನಾನು ಬರ್ತೀನಿ ಅಂದೆ, ನಾನು ಕರ್ಕೊಂಡು ಹೋಗಲ್ಲ ಅಂದ್ರು. ನಾವು ಎಲ್ಲರ ಹೋಗಂದೆ.
ನಾವು ನಮ್ ತೋಟದ ಮನೆಗೆ ಹೋನ್ರ, ನಾವು ನಮ್ ತೋಟಕ್ಕೆ ಹೋಗೋಣ, ಚಕಡ್ಯಾಗ ಹೋಗೋಣ. ನಾವು ಚಕಡ್ಯಾಗ ಬಂಡಿ ಕಟ್ಗ್ಯಾಂಡ್ ಬುತ್ತಿ ಕಟ್ಗ್ಯಾಂಡ್ ಅಲ್ಲಿ ಹೋಗಿ ಊಟ ಮಾಡನ್ರ. ತೋಟದ ಮನೆಗೆ ಹೋನ್ರ?
ಆ, ಅಲ್ಲ, ನನ್ ತೋಟದ ಮನೆಗೆ. ಅಲ್ಲಿ ಆಟ ಆಡಕ್ಕೂ ಯಾರು ಇಲ್ಲ, ಏನಿಲ್ಲ. ಅಲ್ಲಿ ಒಬ್ಬಕ್ಕೆ ಕುಂದಿರ್ಬೇಕು, ಒಳ್ಳೆ ಗೂಗೆ ಕುಂತ ಕುಂದಿರ್ಬೇಕು ಅಲ್ಲಿ. ನಾನು ಅಲ್ಲೇ ತೋಟದ ಮನೆಗೆ. ಅಜ್ಜ ಅಜ್ಜ, ಚಿಕ್ಕಮ್ಮ ಚಿಕ್ಕಪ್ಪನ ಹತ್ರ ಹೋಗೋಣ, ಚಿಕ್ಕಮ್ಮ ಚಿಕ್ಕಪ್ಪನ ಹತ್ರ ಹೋಗೋಣ ಅಜ್ಜ.
ಇಲ್ಲವಾ, ನಿಮ್ಮಪ್ಪ ತೋಟದ ಮನೆಗೆ ಐತಲ್ಲ, ಹೋಗೋಣ. ನಿಮ್ಮ ಅಪ್ಪನ ಹತ್ರ ಮಾತಾಡಿ ನಿಮ್ಮ ಅಪ್ಪನ ಕರ್ಕೊಂಡು ಆಮೇಲೆ ನಿಮ್ ಚಿಕ್ಕಮ್ಮ ನಿಮ್ ಚಿಕ್ಕಪ್ಪನ ಹತ್ರ ಹೋಗೋಣ, ಓಕೆನಾ?
ಅಜ್ಜ ಅಜ್ಜ, ನಾವು ಹಂಪಿಗೆ ಹೋಗೋಣ ಅಜ್ಜ. ಅಲ್ಲಿ ಹುಲಿಗೆಮ್ಮ ದೇವಿ ಐತಂತಲ್ಲ, ಅವರು ಹುಲಿಗೆ ಹೋಗಿ ಹೊಕ್ಕಾರಂತಜ್ಜ. ಅಲ್ಲೂ ನದಿ ಐತಂತ, ಅಲ್ಲೂ ಜಳಕ ಮಾಡ್ಬೋದಂತಜ್ಜ. ಆಮೇಲೆ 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 ಅದು ಅದು ಅದಜ್ಜ, ಆ, ಇದು ಈ- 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 ಯಮ ಇರ್ತಾನಲ್ಲ, ಎಮ್ಮಿ ಮೇಲೆ ಬರ್ತಾನಲ್ಲ, ಅಲ್ಲ ಅಲ್ಲ ಅಲ್ಲ, ಕ್ವಾಣ ಕ್ವಾಣ ಕ್ವಾಣದ ಮೇಲೆ ಯಮ ಬರ್ತಾನಲ್ಲ, ಯಮನ್ನ ಯಮನ್ ಯಮನ್ ಹತ್ರ ಯಮನ್ ಹತ್ರ ಆಯಾಸ್ ಪಡ್ಕೋತಾನಲ್ಲ, ಅತ್ತ ಅತ್ ಯಾರ ಅಂತ ಅಂದಿದ್ಲು ಚಿಕ್ಕಮ್ಮ ಅದು.
ಯಮನ ಹತ್ರ ಆಯಸ್ ಪಡ್ಕೊಂಡಿದ್ಯಾರ? ನಿಮ್ ಚಿಕ್ಕಮ್ಮ ಎಲ್ಲ ಹೇಳ್ಕೊಟ್ಟಿದ್ರಿಲ್ಲ, ಮರ್ತ್ಬಿಟ್ಟೆನ? ಮಾರ್ಕಂಡೇಯ ಮಾರ್ಕಂಡೇಯ.
ಹಾ ಯಮ್ಮ, ಅಲ್ಲಿ ಅಮ್ ಮಾರ್ಕಂಡೇಯ ಗುಡಿನೂ ಐತಂತ ಬೇ. ಆ ಗುಡಿ ಹತ್ರನೂ ನದಿ ಐತಂತ. ಅಲ್ಲೂ ಅಲ್ಲೂ ಆಟ ಆಡ್ತಾರಂತ. ಆಮೇಲೆ ಆ- ಅಲ್ಲೂ ಆಟ ಆಡಿ ಅಲ್ಲೂ ಬರ್ತಾರಂತ. ಆಮೇಲೆ ಕಿಶ್ಕಿಂದ ಹೋಗ್ತಾರಂತ. ಆ, ಅಲ್ಲಿ ಅಲ್ಲಿ ಜಾರಬಂಡಿ ಐತಂತ ಮ್ಯಾಗ ಕಿಷ್ಕಿಂದದೊಳಗ. ಅಲ್ಲಿಂದ ಸ್ವಯಂ ಅಂತ ಜಾರ್ಕೊಂಬಂದು ದಿಬಕ್ಕಂತ ನೀರಾಗ ಬೀಳ್ತಾರಂತ. ಆಮೇಲೆ ಮತ್ತ ಅಲ್ಲಿ ಅಲ್ಲಿ ದೊಡ್ಡದೊಂದು ಜೋಕಾಲಿ ಕಟ್ಟ್ಯಾರಂತೆ ಅಮ್ಮ. ಜೋಕಾಲಿ ಒಳಗ ಕಾಲು ಕಾಲು ಆಕಾಶಕ್ ಮುಟ್ಟಂಗ ಮುಟ್ಟಂಗ ಜಿಕ ತಗೊಂಡು ಜೋಕಾಲಿ ಆಡ್ತಾರಂತ. ನನ್ನನ್ನು ಕರ್ಕೊಂಡು ಹೋಗ್ರಿ ಅಮ್ಮ, ನಾನು ನೋಡಿಲ್ಲ ಹಂಪಿನ.
ಅಯ್ಯ, ಹಂಪಿಯೊಳಗೆ ಏನಿಲ್ಲ ಪುಟ್ಟಕ್ಕ, ಹಾಳ ಹಂಪಿ, ಕಾಲ್ ನೋವು ಬರ್ತವ ನೋಡು, ಏನೂ ಇಲ್ಲ ಹಂಪಿಯೊಳಗ. ಆತು, ಈಗ ನಿನ್ನನ್ನ ತೋಟದ ಮನೆಗೆ, ಈಗ ನಾ ತೋಟದ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದಿನ ನಿಂಗ, ತೋಟದ ಮನೆಗೆ ಹೋಗಿ ಅಲ್ಲಿಂದ ನೀವು ಅಪ್ಪಾಜಿ ಕರ್ಕೊಂಡು ಚಿಕ್ಕಮ್ಮ ನಿಮ್ ಚಿಕ್ಕಪ್ಪನ ಮಾತಾಡ್ಸ್ಕೊಂಡು ನಾವು ಹಂಪಿಗೆ ಹೋಗಕ್ ಆಗಲ್ಲವ, ಯಾಕಂದ್ರ ಹಂಪ್ಯಾಗೀಗ ಬಹಳ ಗದ್ಲಿರುತ್ತ. ನೀ ಅಂದಿಲ್ಲ ಮಾರ್ಕಂಡೇಶ್ವರ ಗುಡಿ ಐತಂದಿಲ್ಲ, ಅಲ್ಲಿಗೆ ಹೋಗನ್ ಬೇಕಾರ. ಹ್ಮ್
ಹೌದಾ? ಕರೆನ ಕರ್ಕೊಂಡು ಹೋಗ್ತೀರ ನನ್ನ ಮಾರ್ಕಂಡೇಶ್ವರ ಗುಡಿಗೆ?
ಹ್ಮ್ ಈಗ ಹೋಗಿ ನೀವು ಅಪ್ಪಗೆ ಹೇಳಿ, ನಿನ್ ಚಿಪ್ಪ ಚಿಕ್ಕಪ್ಪಗೆ ಹೇಳಿ, ನಾವೀಗ ಎಲ್ಲಿಗೆ ಹೋಗ್ತೀವಿ? ಮಾರ್ಕಂಡೇಶ್ವರ ಗುಡಿಗೆ ಹೋಗ್ಬಿಡ್ತೀವಿ ಶಿವಪುರ್ಕ. ಏನಂತಿ?
ಯೇ! ನಾವು ಹೋಗ್ತೀವ, ನದ್ಯಾಗ ಜಳಕ ಮಾಡ್ತೀವ, ನಾವು ಜಳಕ ಮಾಡಕ್ ನದಿಗೆ ಹೋಗ್ತೀವ. ಏ ಹ್ಮ್ ನಂಗ ನಂಗ ಅದು ಅವತ್ತು ನಂಗ ಚಿಕ್ಕಮ್ಮ ನನ್ ಬರ್ಡೇ ಐತಂತಂದು ಹ್ಮ್, ಇದು ನಂದು ಆಕಾಶ್ ಕಲರ್ ನೀಲಿ ಫ್ರಾಕ್ ತಂದಿದ್ಲಲ್ಲ, ಅದನ್ನ ಹಾಕೋತೀನ ನಾನು. ಆ, ಮಮ್ಮಿ ಮಮ್ಮಿ ಮಮ್ಮಿ.
ಏ
ಅಯ್ಯಮ್ಮ, ಮಮ್ಮಿ ಬೈದ್ಲು.
ಮುಚ್ಚ ಬಾಯಿ ಅಂದೆ ನಾನು.
ಆ.
ಮುಚ್ತೀಯಾ ಒಂದು ಬಿಡ್ಲ ಕಪ್ಪಾಳಗಡ್ಡಿಗೆ ಈಗ? ಬಾಯಿ ಮುಚ್ಚು. ಅದು ಎಷ್ಟದ ಹಠ ಮಾಡೋದು? ಇಲ್ಲಿ ಯಾರಿಗೆ ಏನಾಗೈತೆ ಅಂತಿಲ್ಲ, ಏನಿಲ್ಲ, ಒಟ್ಟನ್ಯಾಗ ನಿನ್ನಿಂದ ನಿನಗೆ ಆಗ್ಬಿಡ್ಬೇಕು ನಿನಗ. ಏನ ಬಾ ಇಲ್ಲಿ ಬಾ, ಸುಮ್ಮನೆ ಬಾ. ನಿಮ್ಮ ಅವ್ಗ ಆರಾಮಿಲ್ಲಲ್ಲ, ಅದಕ್ಕಾಕಿಗೆ ಸಿಟ್ಟು ಬರುತ್ತವ, ಹಂಗೆ ಕಾಡಿಸ್ಬಾರ್ದು. ನೀನು ಗುಡ್ಗಲ್ಲ ಹೌದಿಲ್ಲ, ನೀನು ಗುಡ್ಗಲ್ ಯಾರು ಅಳಲ್ಲ, ಅವ್ಗ ಸಹಾಯ ಮಾಡ್ತಾರ, ಹಂಗೆ ಅಳಬಾರ್ದು. ಬಾ, ನಾ ಹೋಗೋಣಂತ. ಹಾ, ನಿಮ್ಮ ಚಿಕ್ಕಮ್ಮಗ ನಿಮ್ಮ ಚಿಕ್ಕಪ್ಪನ ಹತ್ರ ಹೋಗಿ ಹೋಗೋಣಂತ. ಬಾ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಬಂಗಾರ ಇಲ್ಲಿ. ಸುಮ್ನಿರು ಬಂಗಾರ, ಸುಮ್ನಿರು. ಹ್ಮ್ ಸುಮ್ನಿರು. ಅತ್ತಿಯರ ಅತಿ ಮುದ್ದು ಮುದ್ದು ಅತ್ತಿಯರ ಖರೇನ ನೀವು ಭಾಳ ಮುದ್ದು ಮಾಡಕತ್ತೀರಿ ನೀವು. ಅತ್ತಿ ಅಂದ್ರೆ ಅತ್ತಿ ಆಗೈತ್ರಿ ಆಕಿಗೆ ನೀವು ಮುದ್ದು ಮಾಡಿರೋದು. ಹಂಗಾಗಿ ಒಟ್ಟಾಕಿ ಯಾರ ಮಾತು ಕೇಳಲ್ರಿ. ಹಠ ಹಿಡಿದ್ಲು ಅಂದ್ರೆ ಒಂದ ಹಠ ಹಾಕಿದ್ದು. ಅವರಪ್ಪ ನೋಡಿದ್ರ ನನಗೇನು ಸಂಬಂಧ ಇಲ್ಲ ಅನ್ನಂಗ ನೀನುಂಟು ನಿನ್ನ ಮಕ್ಕಳುಂಟು ಅಂತಂದು ಬಿಟ್ಟು ಹೋಗ್ಬಿಟ್ರು. ನಾನಿಲ್ಲಿ ಏನು ಮಾಡಲಿ ಏನು ಅಂತ ನನಗೆ ಗೊತ್ತಲ್ಲಾರ್ದ ನಾ ಯೋಚನೆ ಮಾಡಕತ್ತೀನಿ. ಹೊಟ್ಯಾಗ ನೋಡಿದ್ರೆ ಇನ್ನ ಕಳಲೈತೆ ಅಂತ ಹೇಳಿ ಈಕಿಗೆ ನೋಡಿದ್ರೆ ಈಕಿದ ಹಠ ಮಾ ಇಷ್ಟ ಹಠ ಮಾಡ್ತಾವ ನೋಡ್ರಿ. ನೋಡವಾ, ಈಗ ನಾವಾದ್ರೂ ಆಕಿಗೆ ಪೂಸಿವಿ ಇಲ್ಲ ಅನ್ನೋದಿಲ್ಲ. ಯಾಕಂದ್ರೆ ನೀನು ಊರಾಗಿದ್ದಲ್ಲ, ಆ ಹುಡುಗಿ ತಾಯಿ ಇಲ್ಲದ ಹುಡುಗಿ ಚೆನ್ನಾಗಿ ನೋಡ್ಕೋಬೇಕಂತೇಳಿ ಮತ್ತು ಆಕೆ ಗೀತಾವನು ಪೂಷಾಳ, ನಾನು ಪೂಶಿನಿ, ಅವ್ರ ಅಪ್ಪನು ಪೂಷಾನ, ಎಲ್ಲರೂ ಪೂಶ್ಬಿಟ್ಟಿವಿ ಆಕಿನ. ಮತ್ತು ಹಠ ಮಾಡ್ತಾಳೆ ಈಗ ಆಕಿ. ಅದು ಒಂದ ಕೂಸ ಇತ್ತ, ಮತ್ತು ಹಠ ಮಾಡ್ತಿತ್ತು. ನೋಡವ, ಮಕ್ಳು ಹಠ ಮಾಡಿದ್ರ ಚಂದವ ಸಂಗೀತ. ಹಾ, ಆದ್ರೆ ಏನ್ ಮಾಡ್ತಿದ್ದಿ, ದೊಡ್ಡವರು ಹಠ ಮಾಡ್ತಾರ. ಈಗ ನೋಡವ, ನಿನ್ನ ಗಂಡ ಹಠ ಮಾಡಿದ್ನ, ನೀ ಹಠ ಮಾಡ್ದ, ಎಲ್ರನ್ನೂ ಸಮಾಧಾನ ಮಾಡೋದ ಆಗ್ಬಿಟ್ಟೈತಿ ಈ ಮುದುಕ ಮುದುಕಿದು. ನಮ್ಗಂತ್ರ ಏನು ಜೀವನನ ಇಲ್ಲ ನೋಡು. ವಯಸ್ಸಾಗೈತಂದ್ರ ನಂದು ನಿಮ್ಮ ಮಾವಂದು ನಿಮ್ಗಳಿಗೆ ಎಲ್ರದ್ದು ದೊಡ್ಡರದು ಅಷ್ಟ್ರದ್ದು ಚಾಕ್ರಿ ಮಾಡು ಹೊಂದಿಡ್ದು, ಆಮೇಲೆ ನೀವು ಸಿಟ್ಟು ಮಾಡ್ಕೊಂಡ್ರೆ ನಿಮ್ಮ ಓಸ್ರನ್ನು ರಮಸು, ನೀವು ಮಾಡಿರೋ ತಪ್ಪನ್ನೆಲ್ಲ ಮುಚ್ಚಾಕು. ಯಾ ಹಬ್ಬ ಹರಿದಿನಕ್ಕೆ ನಾವೆಲ್ಲೂ ಹೋಗಂಗಿಲ್ಲ ಏನ.
ಹಂಗಲ್ರಿ ಅತ್ತಿಯಾರ, ಈಗ ನೋಡ್ರಿ, ಈಗ ನೀವು ಪೂಸಿರಿ ಕರೇರಿ, ಒಟ್ಟ ಒಂದು ಮಾತು ಕೇಳಲ್ರಿ, ಹೋಮ್ವರ್ಕ್ ಮಾಡಲ್ಲ. ಏನಾರ ಕೇಳಿದ್ರ ನಾನು ಅಜ್ಜಿಗೆ ಹೇಳ್ತೀನಿ ಇಲ್ಲ ಅಮ್ಮಗೆ ಹೇಳ್ತೀನಿ ಅಂತ ನನಗೆ ಹೆದರ್ಸ್ತಾಳ್ರಿ. ಹ್ಞೂ ಇರ್ವಲ್ದ ಕಾಳ, ಯಾಕೆ ಇರ್ವಲ್ದಕ್ಕ, ನಾನೆಲ್ಲ ಆಕಿನ ಸಮಾಧಾನ ಮಾಡಿ ಇದು ಮಾಡ್ತೀನಿ, ನೀ ರೆಡಿ ಆಗೋಗಲ್ಲಿ ಹೋಯ್ ಬರನ್, ನೀನು ಗಂಡನ ಕರ್ಕೊಂಬರನ್. ಅವಂದೊಬ್ಬ ಒಂದು ಹಳೆ ಮಸಡಿ ಅಂತ ತೊಗೊಂಬಂದ.
ಅವ್ವ ಅವ್ವ ಬೇ ಅವ್ವ, ಯಾರವ್ರ ಬಂತಾಡ್ರಿ. ಓಹೋ, ಬರ್ಬೇಕ ಬರ್ಬೇಕ, ಸಾವ್ಕಾರ ಶಂಕರ ವರ್ಸಸಿ ಬರ್ಬೇಕ. ಏನು ಈ ಬಡವ್ರ ಮನೆವರೆಗೂ ಪಾದ ಬೆಳೆಸ್ಬಿಟ್ರಿ ಏನ್? ಓಹೋ, ಹಬ್ಬಕ್ಕೇನಾರ ನಿಮ್ಮ ಅತ್ತಿ ಕಳಿಸ್ಕೊಟ್ಲ ನಿಮ್ಮನ್ನ? ಅಲ್ಲಲ್ಲಲ್ಲಲ್ಲ, ಸಾವ್ಕಾರ ಶಂಕರವರೇನ್ರ ನಿಮ್ಮನ್ನ ಕಳಿಸ್ಕೊಟ್ರ ಹೆಂಗ? ಏನ್ ಸಮಾಚಾರ ಇಲ್ಲಿವರೆಗೂ ಬಂದ್ಬಿಟ್ರಲ್ಲ ಸಾವ್ಕಾರ ಶಂಕರ ವರ್ಸಸಿ? ಹೇಳ್ರಿ ಹೇಳ್ರಿ. ಅವ್ವ ಸಾಕ್ ಸುಮ್ನಿರು.
ಏ ಸವಿತಾ, ಯಾರ ಅದು? ಯಾರ್ ಬಂದಾರ?
ಆ ಯಾರು ಬಂದಿಲ್ಲ ರೀ, ನೀವು ಬರ್ರಿ, ಜಳಕ ಮುಗಿಸ್ಕೊಂಬರ್ರಿ, ಬಡ ಬಡ ಪೂಜೆ ಮಾಡಿ ಬರ್ರಿ. ಎಲ್ಲೂ ಬೆಲ್ಲ ಕೊಡ್ತೀನಿ, ಎಡಿ ಹಿಡಿವಂತ್ರೆ ದೇವ್ರಿಗೆ. ಯಾಕ್ ಬೇವ, ನಾ ಬಂದಿನಂತ ಅಪ್ಪಗೆ ಹೇಳ್ಬೇಕಿಲ್ಲ, ಎದಕ್ ಹಂಗಂದಿ? ಯವ್ವ ಎಲ್ಲರ ಉಂಟ ತಾಯಿ, ನಿನ್ನಂತ ಸಾವ್ಕಾರ್ತಿನ ನಮ್ಮ ಮನೆಗೆ ಇಟ್ಕೊಳಕ ಸಾಧ್ಯ ಇಲ್ಲವ, ನನ್ನ ಕೈಲಂತೂ ಸಾಧ್ಯ ಇಲ್ಲ. ಒಂದ್ ಕೆಲಸ ಮಾಡು, ಆ ನಮ್ಮೂರ ಹೊರಗ I B ಐತಿ ಗೌರ್ಮೆಂಟಿಂದ, ಅಲ್ಲಿ ಯಾರ ಈ ತರ ರಾಜಕಾರಣಿಗಳ ಮಂದಿ ಸಿನಿಮಾ ಮಂದಿ ಹಿಂಗ ಬಂದ್ರ ಇಳ್ಕೊಳಕ್ I B ಚಲೋ ಐತಿ, ಅಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀವಿ ನಿಮಗ. ನಿಮ್ಮಂತರು ನಮ್ಮ ಮನ್ಯಾಗ ಅಯ್ಯೋ ಅಯ್ಯೋ ಎಲ್ಲರ ಉಂಟ ನೀನು. ಯವ್ವ ಪ್ಲೀಸ್ ಬೇ, ಹಂಗ ಮಾತಾಡ್ಬೇಡ. ನಾನೇನ್ ಮಾತಾಡ್ಬಾರ್ದು ಮಾತಾಡ್ದೆ? ಇರೋ ಸತ್ಯ ಮಾತಾಡ್ದನವ. ನೀನ ಅಂದಿದ್ದಲ್ಲವ, ನಾನಂತೂ ಇನ್ ನಿಮ್ಮನೆ ಕಾಲಿಡೋದಿಲ್ಲ, ನನಗೇನ್ ದರ್ದೈತಿ ಇಂಥ ಮನೆಗಿರೋದು, ನಾನು ಯಾವ್ದ ಕಾರಣಕ್ಕೂ ಈ ಮನೆಗಿರಲ್ಲ ಅಂತ ಅಂದ್ ಹೋಗಿದ್ ನೀನ ನಾನವ. ಮತ್ತ ಅಂದಾಕಿ ನೀನು, ನೀ ಅಂದಿದ್ದ ನೀನ ಮರ್ತೇನು? ನೋಡವ, ನೀ ಅಂದಿದ್ದ ನೀನ್ ನೆನಪು ಮಾಡೀನಿ, ನಾನಂತೂ ಕೆಟ್ಟ ತಾಯಿನೂ ಅಲ್ಲ. ಅಷ್ಟಕ್ಕೂ ನೀನು ಸಂಬಂಧನ ಅವಾಗ ಕಡ್ಕೊಂಡು ಹೋದೆಲ್ಲ, ನೀ ಗಂಡನ ಮನೆಗೆ ಹೋದಾಗ ನಿನ್ ಕೊಳ್ಳ ಮೂರ್ ಗಂಟೆ ಬಿದ್ದಾಗ ನೀನ ಅಂದಿದಿ, ಮುಗೀತು ನಂದು ನಿಂದು ಸಂಬಂಧ ಇಲ್ಲ ಅಂತ. ಮತ್ತೀಗ ಯಾವ ಮುಖ ಇಟ್ಕೊಂಡು ಇಲ್ಲಿವರೆಗೂ ಬಂದಿಯೋ, ಅದು ಕೈಯಾಗ ಕೈ ಚೀಲ ಐತಿ, ಆ ದೊಡ್ಡದ ಐತಿ ಕೈ ಚೀಲ, ಹ್ಮ್ ಪೂರ ಬಟ್ಟಿ ತುಂಬ್ಕೊಂಡ್ ಬಂದಿ. ಏನು ಏನ್ ವಿಷಯ?
ಇದು ಹಾಯ್ ಹೇಳೋ ಸೆಷನ್ನು. ಮೊದಲು ಗಾಯತ್ರಿ ಅವರೇ ಹಾಯ್, ಹಾಗೆ ಸಾಗರ್ ಅವರೇ ಹಾಯ್, ಪರಶುರಾಮ್, ವರ್ಷ, ಲಕ್ಷ್ಮೀದೇವಿ, ವೆಂಕೋಬ, ಸುಬ್ರಹ್ಮಣ್ಯ, ಸುಜಾತ ಇವರಿಗೆ ಹ್ಯಾಪಿ ಸಂಕ್ರಾಂತಿ. ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Have a wonderful day.